ಕರ್ನಾಟಕದಲ್ಲಿ ಅತ್ಯಂತ ಜನಪ್ರಿಯವಾದ ಜಾನಪದ ಕಲೆ ತೊಗಲುಗೊಂಬೆಯಾಟ. ಈ ವರ್ಣರಂಜಿತ ಕಲೆಯಲ್ಲಿ ಅಪಾರ ಪ್ರೌಢಿಮೆ ಪಡೆದ ಕಲಾವಿದ ಗುಂಡಪ್ಪ. ಈ ಕಲಾವಿದರನ್ನ ಅವಲೋಕನದ ವೀಕ್ಷಕರಿಗಾಗಿ ಇಲ್ಲಿ ಸಂದರ್ಶಿಸಿದ್ದೇವೆ.
ಕರ್ನಾಟಕದ ಅತ್ಯಂತ ವರ್ಣರಂಜಿತ ಜಾನಪದ ಕಲಾ ಪ್ರಕಾರದಲ್ಲಿ ತೊಗಲುಗೊಂಬೆ ಆಟವೂ ಒಂದು. ಕತ್ತಲೆ ಬೆಳಕುಗಳ ನಡುವೆ ಪುರಾಣಗಳ ಪಾತ್ರಧಾರಿಗಳು ಇಲ್ಲಿನ ಚರ್ಮದಿಂದ ಮಾಡಿರುವ ಗೊಂಬೆಗಳ ಮೂಲಕ ಜೀವ ತಳೆಯುತ್ತವೆ. ಪುರಾಣ ಪ್ರಸಂಗಗಳು ಈ ತೊಗಲುಗೊಂಬೆಗಳ ಆಟದಲ್ಲಿ ನೋಡುಗರ ಮುಂದೆ ಪುನರ್ ಸೃಷ್ಟಿಯಾಗುತ್ತವೆ. ಈ ತೊಗಲುಗೊಂಬೆಯಾಟ ಒಂದು ಕುಶಲಕಲೆ. ನಮ್ಮ ಜನಪದರು ಈ ಕಲೆಯನ್ನು ಪರಂಪರಾನುಗತವಾಗಿ ಜೀವಂತವಾಗಿಟ್ಟಿದ್ದಾರೆ. ಈ ಗೊಂಬೆಗಳ ಸೃಷ್ಟಿಯ ಪ್ರಕ್ರಿಯೆಯೇ ಒಂದು ಕುತೂಹಲಕಾರಿಯಾದ ಕಥೆ ಹೇಳುತ್ತದೆ. ನಿರ್ದಿಷ್ಟ ಚರ್ಮ ಸಂಗ್ರಹಿಸಿ ಅದನ್ನು ಹದ ಮಾಡಿ ಪ್ರಸಂಗದ ಪಾತ್ರಧಾರಿಗಳ ಚಿತ್ರವನ್ನು ಅದರ ಮೇಲೆ ಬಿಡಿಸಲಾಗುತ್ತದೆ. ನಂತರ ಆಯಾ ಆಕಾರಕ್ಕೆ ತಕ್ಕಂತೆ ಕತ್ತರಿಸಿ ಅಂಗಾಂಗಗಳನ್ನು ಚಲನೆಗೆ ಅನುಗುಣವಾಗಿ ಜೋಡಿಸಲಾಗುತ್ತದೆ. ಇವು ಸುಲಭವಾಗಿ ಆಡುವಂತೆ ಮಾಡುವಲ್ಲಿ ದಾರ ಹಾಗೂ ಮರದ ತೆಳ್ಳನೆಯ ಅಡ್ಡ ಪಟಿಕೆಗಳು ನೆರವಾಗುತ್ತವೆ. ಆನಂತರ ಅದಕ್ಕೆ ಮುಖ ವೇಷಭೂಷಣಗಳನ್ನು ಬಣ್ಣಗಳಿಂದ ತುಂಬಿ ಸಿದ್ಧಗೊಳಿಸಲಾಗುತ್ತದೆ. ಹೀಗೆ ಸಿದ್ಧವಾದ ಗೊಂಬೆಗಳು ರಂಗಸ್ಥಳಕ್ಕೆ ಬಂದರೆ ಸೂತ್ರಧಾರನ ಕೈಗಳ ಮೂಲಕ ಇವುಗಳಲ್ಲಿ ಜೀವ ಸೆಲೆ ತುಂಬಿ ಪುಟಿಯುತ್ತದೆ. ತೆಳ್ಳನೆಯ ಪಾರದರ್ಶಕ ಪರದೆಯೊಂದರ ಹಿಂದೆ ಪುಟ್ಟ ರಂಗಸ್ಥಳ ರೂಪುಗೊಳ್ಳುತ್ತದೆ. ಧಗಧಗನೆ ಉರಿಯುವ ಬೆಳಕು ಪರದೆಯ ಮೇಲೆ ಗೊಂಬೆಗಳ ನೆರಳುಗಳ ಮೂಲಕ ಪಾತ್ರ ಸೃಷ್ಟಿ ಮಾಡುತ್ತದೆ. ವೇದಿಕೆಯ ಹಿಂಭಾಗದಲ್ಲಿ ಕುಳಿತ ಕಲಾವಿದರ ಕೈಯಲ್ಲಿ ಈ ಬೊಂಬೆಗಳು ಚಲನೆ ಪಡೆಯುತ್ತವೆ. ಹಿಮ್ಮೇಳದಲ್ಲಿ ಹಾಡು, ಸಂಭಾಷಣೆ ಕಲಾವಿದರ ಕಂಠದಿಂದ ಹೊರಹೊಮ್ಮಿದರೆ ತೊಗಲಿನ ಗೊಂಬೆಗಳು ಅದಕ್ಕೆ ತಕ್ಕಂತೆ ಆಡಿ ಹಾಡಿ ಕುಣಿಯುತ್ತವೆ, ಭ್ರಮಾಲೋಕವನ್ನೇ ಸೃಷ್ಟಿಸುತ್ತವೆ. ಆಲೂರು ಎಂಬ ಈ ಗ್ರಾಮ ತನ್ನ ಒಡಲೊಳಗೆ ಒಬ್ಬ ಅಭಿಜಾತ ಕಲಾವಿದನಿಗೆ ಜನ್ಮ ನೀಡಿದೆ.
ತೊಗಲು ಗೊಂಬೆಗಳ ಆಟದಲ್ಲಿ ಇಡೀ ರಾಜ್ಯದಲ್ಲೇ ಹೆಸರು ಮಾಡಿದ ಈ ಅಪೂರ್ವ ಕಲಾವಿದ ಗುಂಡಪ್ಪ. ಗುಂಡಪ್ಪ ಅವರ ಬದುಕು ಈ ತೊಗಲು ಗೊಂಬೆಗಳ ತಯಾರಿಕೆ, ಅವುಗಳ ಆಟದ ಪ್ರದರ್ಶನ ಹೀಗೆ ಸದಾ ಕಲಾಲೋಕದಲ್ಲೇ ಕಳೆದು ಹೋಗುತ್ತಿದೆ.
ಇದನ್ನು ಈ ಚರ್ಮನ ಮಾರ್ಕೆಟಲ್ಲಿ ಆಡಿನ ಚರ್ಮ, ಕುರಿ ಚರ್ಮ ಅದನ್ನು ತಂದು ಹದ ಮಾಡಿ ಅದನ್ನು ಕ್ಲೀನಾಗಿ ತೊಳೆದು ಮತ್ತು ಇದನ್ನು ನಾವು ಗೊಂಬೆಯನ್ನು ಬರೆದು ಇದನ್ನು ಹಳ್ಳಿಗಳಲ್ಲಿ ಪ್ರದರ್ಶನ ತೋರಿಸ್ತೀವಿ. ನಮಗೆ ಹಳ್ಳಿಗಳಲ್ಲಿ ಸಹಕಾರ ಮಾಡ್ತಾರೆ. ಇದು ಬಹು ದಿವಸದಿಂದ ಈ ಭೂಮಿ ಹುಟ್ಟಿದಾಗ ಹುಟ್ಟಿದಂಥ ಇದು ಗೊಂಬೆ ನಾಟಕವನ್ನು ಈ ಭೂಮಿ ಇರೋ ತನಕ ನಾವು ಮಾಡಲೇಬೇಕು. ಅದಕ್ಕೋಸ್ಕರವಾಗಿ ನಮ್ಮ ತಂದೆ ನಮ್ಮ ತಾತನ ಕಾಲದಿಂದ ಬಂದಿದೆ. ನಾವು ಇವಾಗಲೂ ಬಿಟ್ಟಿಲ್ಲ, ನಾವು ಈಗ ನಡೆಸ್ತಾ ಇದ್ದೀವಿ. ಮುಂದೆ ನಮ್ಮ ಮಕ್ಕಳು ನಡೆಸ್ಕೊ ಹೋಗ್ತಾರೆ ಅಂತ ನಾವು ಹೇಳ್ತಾ ಇದ್ದೀವಿ.
ಗುಂಡಪ್ಪ ಈ ತೊಗಲು ಗೊಂಬೆಯ ಕಲೆಯನ್ನು ಇತರರಿಗೂ ಧಾರೆ ಎರೆಯುತ್ತಿದ್ದಾರೆ. ಅವರ ಕುಟುಂಬವೂ ಈ ಕಲಾ ಸೇವೆಗೆ ತಮ್ಮನ್ನು ತೊಡಗಿಸಿಕೊಂಡಿದೆ. ಪರಂಪರಾನುಗತವಾಗಿ ಈ ಕಲೆಯನ್ನು ಮುಂದುವರೆಸಿಕೊಂಡು ಹೋಗಬೇಕು ಎಂಬುದು ಗುಂಡಪ್ಪ ಅವರ ಹೆಬ್ಬಯಕೆ. ಇವರ ಕಲಾ ಸೇವೆಯನ್ನು ಸಮಾಜ ಗುರುತಿಸಿದೆ. ಇವರ ಪ್ರದರ್ಶನಕ್ಕೆ ರಾಜ್ಯಾದ್ಯಂತ ಆಹ್ವಾನವಿದೆ. ಗುಂಡಪ್ಪ ಅವರ ಕಲಾ ಪ್ರೌಢಿಮೆಗೆ ಅನೇಕ ಪ್ರಶಸ್ತಿ ಸನ್ಮಾನಗಳು ಲಭಿಸಿವೆ. ತಮ್ಮ ಅನುಪಮ ಕಲಾ ಸೇವೆಯಿಂದ ಇಂದು ಮರೆಯಾಗುತ್ತಿರುವ ಈ ಅಪರೂಪದ ಜಾನಪದ ಕಲೆ ಗುಂಡಪ್ಪ ಅವರಂತಹ ಕಲಾವಿದರ ಪರಿಶ್ರಮದಿಂದ ಇಂದಿಗೂ ಉಳಿದುಕೊಂಡಿದೆ. ಇವರ ಈ ಕಲಾ ಸೇವೆ ನಿರಂತರವಾಗಿರಲಿ ಎಂಬ ಹಾರೈಕೆ ನಮ್ಮದು.